ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಮಂಗಳಕರವಾದಂತಹ ಸುದಿನ ಕೃಷ್ಣ ಜಯಂತಿ. ಈ ದಿನ ಸಾಕ್ಷಾತ್ ಶ್ರೀಮನ್ನಾರಾಯಣ ಕೃಷ್ಣನಾಗಿ ಅವತಾರ ಮಾಡಿದಂತಹ ಅತ್ಯಂತ ಶ್ರೇಷ್ಠವಾದಂತಹ ದಿನ. ಈ ವಿಶೇಷ ಏನು ಅಂತಂದರೆ, ಕೃಷ್ಣಾಷ್ಟಮಿ ಅಂದರೆ ಕೃಷ್ಣ ಪಕ್ಷದ ಅಷ್ಟಮಿ ಮತ್ತು ರೋಹಿಣಿ ನಕ್ಷತ್ರ ಎರಡೂ ಕೂಡ ಕೂಡಿ ಬಂದಂತಹ ಅತ್ಯಂತ ಶ್ರೇಷ್ಠವಾದಂತಹ ದಿನ. ಪ್ರತಿ ಬಾರಿಯೂ ಕೂಡ ಈ ರೀತಿಯಾಗಿ ನಮಗೆ ಲಭ್ಯ ಆಗುವುದಿಲ್ಲ. ಈ ಬಾರಿ ಆ ರೀತಿಯ ಕೂಡಿ ಬಂದಿದೆ. ಈ ದಿನದಲ್ಲಿ ವಿಶೇಷವಾಗಿ ನಾವು ಉಪವಾಸಾದಿಗಳನ್ನು ಮಾಡಿ ಜಪವನ್ನು, ಕೃಷ್ಣ ಮಂತ್ರ ಜಪವನ್ನು ಮಾಡ್ತಾ, ಕೃಷ್ಣಾಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಪಠನೆಯನ್ನು ಮಾಡ್ತಾ ನಾವು ದಿನವನ್ನು ಕಳೆಯಬೇಕು. ಉಪವಾಸವನ್ನು ಮಾಡುವುದರಿಂದ ಏನು ಫಲ ಅಂತಂದರೆ, ಇಪ್ಪತ್ತು ಕೋಟಿ ಏಕಾದಶಿ ಉಪವಾಸವನ್ನು ಮಾಡಿದಂತಹ ಪುಣ್ಯ ಪ್ರಾಪ್ತಿಯಾಗ್ತದೆ. ವಿಶೇಷವಾಗಿ ಸಾಧನೆಯನ್ನು ಮಾಡಿಕೊಳ್ಳುವುದಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ದಿನ. ಆ ಅರ್ಘ್ಯದ ಸಮಯ, ಆ ಸಮಯದಲ್ಲಿ ವಿಶೇಷವಾಗಿ ದೇವರ ಸ್ಮರಣೆಯನ್ನು ಮಾಡ್ತಾ ಆ ಕೃಷ್ಣ ಮಂತ್ರವನ್ನು ಪಠನೆಯನ್ನು ಮಾಡಬೇಕು. ಪಠನೆಯನ್ನು ಮಾಡಿ ನಂತರ ಅರ್ಘ್ಯವನ್ನು ಕೊಡಬೇಕು. ಮೊದಲಿಗೆ ಷೋಡಶೋಪಚಾರ ಪೂಜಾದಿಗಳನ್ನೆಲ್ಲವನ್ನು ಕೂಡ ಮಾಡಿ ಸಮರ್ಪಣೆಯನ್ನು ಮಾಡಿ ನಂತರ ಈ ಪ್ರಾರ್ಥನೆಯನ್ನು ಮಾಡಬೇಕು. ಅವತಾರ ಸಹಸ್ರಾಣಿ ಕರೋಷಿ ಮಧುಸೂದನ ನತೇ ಸಂಖ್ಯಾವತಾರಾಣಾಂ ಕಶ್ಚಿಜ್ಜಾನಾತಿ ವೈ ಭುವಿ. ದೇವಾ ಬ್ರಹ್ಮಾದಯೋ ವಾಪಿ ಸ್ವರೂಪಂ ನ ವಿದುಸ್ತವ ಅತಸ್ತ್ವಾಂ ಪೂಜಯಿಷ್ಯಾಮಿ ಮಾತುರುತ್ಸಂಗ ಸಂಸ್ಥಿತಂ ವಾಂಛಿತಂ ಕುರು ಮೇ ದೇವ ಸಂಸಾರಾರ್ತಿಭಯಾಪಹಾಂ. ನಮಸ್ತುಭ್ಯಂ ಜಗನ್ನಾಥ ದೇವಕೀತನಯ ಪ್ರಭೋ ವಸುದೇವಾತ್ಮಜಾನಂತ ಯಶೋದಾನಂದವರ್ಧನ ಗೋವಿಂದ ಗೋಕುಲಾಧಾರ ಗೋಪೀಕಾಂತ ನಮೋಸ್ತುತೇ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಂಚ ಬಲಭದ್ರಂಚ ವಸುದೇವಂಚ ದೇವಕೀಂ ಯಶೋದಾಂ ನಂದಗೋಪಂಚ ಸುಭದ್ರಾಂ ತತ್ರ ಪೂಜಯೇತ್ ಎಂಬುದಾಗಿ ಹೇಳಿ ಬಿಲ್ವಪತ್ರ ಮತ್ತು ತುಳಸಿಯನ್ನು ಮತ್ತು ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು. ಆಚಮನವನ್ನು ಮಾಡಿ ಪ್ರಾಣಾಯಾಮವನ್ನು ಮಾಡಿ ಈ ದಿನದ ಸಂಕಲ್ಪವನ್ನು ಹೇಳಿ ಶ್ರೀ ಗೋಪಾಲಕೃಷ್ಣ ಪ್ರೇರಣೆಯ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯರ್ಥಂ ಕೃಷ್ಣ ಜಯಂತಿ ವ್ರತ ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ನಿಶೀತೆ ಚಂದ್ರೋದಯ ಕಾಲೇ ಅರ್ಘ್ಯಪ್ರದಾನಂ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ನಂತರದಲ್ಲಿ ವಿಶೇಷವಾಗಿ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯಕ್ಕೋಸ್ಕರವಾಗಿ ನಾವು ಸಿದ್ಧ ಮಾಡಿಕೊಳ್ಳಬೇಕಾದಂತಹ ಪದಾರ್ಥ ಶಂಖವನ್ನು, ಶುದ್ಧವಾದ ನೀರು, ಫಲವನ್ನು ಮತ್ತು ಸುವರ್ಣಾದಿ ನಾಣ್ಯಗಳನ್ನು ಮತ್ತು ಒಂದು ಕೊಬ್ಬರಿ ಬಟ್ಟಲು, ಹಾಲು, ಇಷ್ಟು ಪದಾರ್ಥಗಳನ್ನು ನಾವು ಸಿದ್ಧವನ್ನು ಮಾಡ್ಕೋಬೇಕು. ಮೊದಲಿಗೆ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡುವಾಗ ನೀರು ಮತ್ತು ಶಂಖ ಮತ್ತು ಫಲ ಮತ್ತು ಸುವರ್ಣಾದಿ ನಾಣ್ಯಗಳನ್ನು ಸಿದ್ಧ ಇಟ್ಟುಕೊಂಡಿರಬೇಕು. ಈ ಮಂತ್ರವನ್ನು ಹೇಳಿ ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕು. ಶಂಖದಲ್ಲಿ ನೀರನ್ನು ಹಾಕಿಕೊಂಡು, ಫಲವನ್ನು ಹಾಕಿಕೊಂಡು, ಸುವರ್ಣಾದಿ ನಾಣ್ಯಗಳನ್ನು ಹಾಕಿಕೊಂಡು ಅರ್ಘ್ಯವನ್ನು ಕೊಡಬೇಕು. ಜಾತಃ ಕಂಸವದಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗೃಹಾಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ. ದೇವಕೀ ಸಹಿತಾಯ ಶ್ರೀಕೃಷ್ಣಾಯ ಇದಮರ್ಘ್ಯಂ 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 ಸಮರ್ಪಯಾಮಿ ಅಂತ ಹೇಳಿ ಕೃಷ್ಣನಿಗೆ ಅರ್ಘ್ಯವನ್ನು ಮೂರು ಬಾರಿ ಕೊಡಬೇಕು. ನಂತರದಲ್ಲಿ ಮತ್ತೆ ಬಿಲ್ವಪತ್ರವನ್ನು ಸಮರ್ಪಣೆಯನ್ನು ಮಾಡಿ ನಂತರದಲ್ಲಿ ಕೃಷ್ಣ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಚಂದ್ರವಂಶದಲ್ಲಿ ಕೃಷ್ಣ ಅವತಾರ ಮಾಡಿದ್ದರಿಂದಾಗಿ ಚಂದ್ರನಿಗೂ ಕೂಡ ಈ ಅರ್ಘ್ಯವನ್ನು ಕೊಟ್ಟು ಸಮರ್ಪಣೆಯನ್ನು ಮಾಡಬೇಕು. ಮನೆಯ ಹೊರಗಡೆ ಬಂದು ತುಳಸಿಗೆ ನಮಸ್ಕಾರವನ್ನು ಮಾಡಿಕೊಂಡು ಚಂದ್ರನಿಗೆ ನಮಸ್ಕಾರವನ್ನು ಮಾಡಿ ಈ ಮಂತ್ರವನ್ನೇ ಹೇಳಬೇಕು. ಶಶಿನೇ ಚಂದ್ರದೇವಾಯ ಸೋಮದೇವಾಯ ಚೇಂದವೇ ಮೃಗಿಣೇ ಶಶಿಬಿಂಬಾಯ ಲೋಕದೀಪಾಯ ದೀಪಿನೇ ಶೀತದೀತಿಥಿಬಿಂಬಾಯ ತಾರಕಾಪತಯೇ ನಮಃ ಅಂತ ಹೇಳಿ ಬಿಲ್ವಪತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. ನಂತರದಲ್ಲಿ ಚಂದ್ರನಿಗೆ ಅರ್ಘ್ಯ. ಆ ಸಮಯದಲ್ಲಿ ಶಂಖದಲ್ಲಿ ಹಾಲನ್ನು ತುಂಬಿಕೊಂಡು ಮತ್ತು ಫಲವನ್ನು ಮತ್ತು ಒಂದು ನಾಣ್ಯವನ್ನು ಇಟ್ಟುಕೊಂಡು ಅರ್ಘ್ಯವನ್ನು ಕೊಡಬೇಕು. ಕ್ಷೀರೋದಾರ್ಣವ ಸಂಭೂತ ಅತ್ರಿನೇತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಶಶಾಂಕೇದಂ ರೋಹಿಣ್ಯಾ ಸಹಿತೋ ಮಮ. ರೋಹಿಣೀ ಸಹಿತಾಯ ಚಂದ್ರಮಸೆ ಇದಮರ್ಘ್ಯಂ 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 ಸಮರ್ಪಯಾಮಿ ಅಂತ ಹೇಳಿ ಅರ್ಘ್ಯವನ್ನು ಕೊಟ್ಟು ಮತ್ತೆ ಬಿಲ್ವಪತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. ಆ ಚಂದ್ರನಿಗೆ ಅರ್ಘ್ಯವನ್ನು ಕೊಡುವಾಗ ಯಾವ ಕೊಬ್ಬರಿ ಬಟ್ಟಲಿನಲ್ಲಿ ಅರ್ಘ್ಯವನ್ನು ಕೊಡಬೇಕು. ಏನು ಈ ಅರ್ಘ್ಯವನ್ನು ಕೊಡುವುದರಿಂದ ಫಲ ಅಂತಂದರೆ, ಒಂದು ಸಂಪೂರ್ಣ ಭೂಮಂಡಲವನ್ನು ನವರತ್ನಗಳಿಂದ ತುಂಬಿ ದಾನವನ್ನು ಮಾಡಿದಾಗ ಏನು ಪುಣ್ಯ ಬರುತ್ತದೆಯೋ ಈ ಅರ್ಘ್ಯವನ್ನು ಪ್ರದಾನ ಮಾಡುವುದರಿಂದ ಫಲ ಬರುತ್ತದೆ. ಅದಕ್ಕೋಸ್ಕರವಾಗಿ ನಾವು ಅತ್ಯಂತ ಶುದ್ಧರಾಗಿ ದೇವರ ಸ್ಮರಣೆಯನ್ನು ಮಾಡ್ತಾ ದಿನವನ್ನು ಕಳೆಯುತ್ತಾ ದೇವರಿಗೆ ಷೋಡಶೋಪಚಾರ ಪೂಜಾದಿಗಳನ್ನು ಮಾಡಿ ವಿಶೇಷವಾಗಿ ಕೃಷ್ಣಾರ್ಘ್ಯಾದಿಗಳನ್ನು ಕೊಟ್ಟು ಪುಣ್ಯ ಸಂಪಾದನೆ ಮಾಡಿ ಎಲ್ಲವನ್ನು ಕೂಡ ದೇವರೇ ಸಮರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.